ನಾವು ದುಬೈ ನಗರದ ಒಡಲಾಟಕ್ಕೆ ಒಮ್ಮೆ ಕಾಲಿಡೋಣ ಬಿಡಿ. ಆಕಾಶವನ್ನು ಮುಟ್ಟುವ ಕಟ್ಟಡಗಳು, ಹೊಳೆಯುವ ಮಾರುಕಟ್ಟೆಗಳು, ಎಲ್ಲೆಡೆ ಜನಸಂದಣಿ. ಈ ಗದ್ದಲದ ನಡುವೆ ಒಂದು ಚಿಕ್ಕ, ಸರಳವಾದ ಅಂಗಡಿಯಿದೆ, ಬಖಾಲ ಉಮೈಮಾ. ಈ ಅಂಗಡಿಯ ಮಾಲೀಕ ಉಮೈಮಾ, 50 ವರ್ಷದ ಮಹಿಳೆ. ನೋಟಕ್ಕೆ ಸಾದಗಿಯಾದವಳು, ಆದರೆ ಜೀವನ ಅವಳನ್ನು ಸುಲಭವಾಗಿ ಬಿಟ್ಟಿಲ್ಲ. ವರ್ಷಗಳ ಹಿಂದೆ ಗಂಡನನ್ನು ಕಳೆದುಕೊಂಡವಳು, ಇಬ್ಬರು ಮಕ್ಕಳನ್ನು ಕಷ್ಟಪಟ್ಟು ಸಾಕಿದವಳು. ಈಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಒಬ್ಬ ಅಬುಧಾಬಿಯಲ್ಲಿ, ಇನ್ನೊಬ್ಬ ಶಾರ್ಜಾದಲ್ಲಿ. ಉಮೈಮಾ ಯಾವಾಗಲೂ ಹೇಳುತ್ತಾಳೆ, ಸಂತೋಷವೇ ಒಂದು ದೊಡ್ಡ ಒಳಿತು. ಕಡಿಮೆಗೂ ಹೆಚ್ಚಿಗೂ ಅಲ್ಲಾಹನಿಗೆ ಧನ್ಯವಾದ ಹೇಳಬೇಕು. ಒಂದು ಶರತ್ಕಾಲದ ಬೆಳಿಗ್ಗೆ ತಂಪಾದ ಗಾಳಿ ಸೌಮ್ಯವಾಗಿ ಬೀಸುವ ದಿನ. ಉಮೈಮಾ ಅಂಗಡಿಯಲ್ಲಿ ಖರ್ಜೂರವನ್ನು ಶೆಲ್ಫ್ನಲ್ಲಿ ಜೋಡಿಸುತ್ತಿದ್ದಾಳೆ. ಇದ್ದಕ್ಕಿದ್ದಂತೆ ಒಬ್ಬ ಹುಡುಗಿ, 10 ವರ್ಷದಂತೆ ಕಾಣುವ, ತೆಳ್ಳಗೆ, ಸ್ವಲ್ಪ ಹರಿದ ಬಟ್ಟೆ ಧರಿಸಿದ, ವೇಗವಾಗಿ ಅಂಗಡಿಗೆ ಬಂದಳು. ಒಂದು ರೊಟ್ಟಿಯನ್ನು, ಕೆಲವು ಖರ್ಜೂರವನ್ನು ತಟ್ಟನೆ ತೆಗೆದುಕೊಂಡು ಒಂದೇ ಓಟ. ಒಂದು ಮಾತು ಆಡದೆ ಅವಳು ಹೊರಗೆ ಓಡಿದಳು. ನಾವೊಮ್ಮೆ ಯೋಚಿಸೋಣ. ನಿನ್ನ ಅಂಗಡಿಗೆ ಯಾರಾದರೂ ಬಂದು ಏನಾದರೂ ಕದ್ದು ಓಡಿದರೆ ಏನು ಅನಿಸುತ್ತದೆ? ಉಮೈಮಾ ಮೊದಲಿಗೆ ಆಘಾತಗೊಂಡಳು, ಆಮೇಲೆ ಕೋಪವೂ ಬಂತು, ನನ್ನ ಕಷ್ಟದ ಸಾಮಾನು. ಆದರೆ ಕೋಪದ ಆಚೆ ಒಂದು ತಾಯಿಯ ಮನಸ್ಸು ಅವಳೊಳಗೆ ಎಚ್ಚರಗೊಂಡಿತು. ಈ ಹುಡುಗಿ ಯಾಕೆ ಕದ್ದಳು? ಹಸಿವಿನ ಕಾರಣವಿರಬಹುದೇ? ಈ ಪ್ರಶ್ನೆ ಅವಳನ್ನು ಕಾಡಿತು. ಏನು ಮಾಡಬೇಕೆಂದು ಯೋಚಿಸಿ ಉಮೈಮ ಒಂದು ತೀರ್ಮಾನ ಕೈಗೊಂಡಳು. ಅಂಗಡಿಯನ್ನು ತೆರೆದಿಟ್ಟು ಆ ಹುಡುಗಿಯನ್ನು ಹಿಂಬಾಲಿಸಿದಳು. ಓಡಲಿಲ್ಲ, ಆದರೆ ವೇಗವಾಗಿ ನಡೆದು ಒಳಗೊಳಗೆ ಗಮನಿಸಿದಳು. ಹುಡುಗಿ ಅಲ್ರಾಸ್ ಎಂಬ ಹಳೆಯ ಪ್ರದೇಶದ ಕಿರಿದಾದ ಬೀದಿಗಳ ಮೂಲಕ ಓಡಿದಳು. ಜೀರ್ಣಗೊಂಡ ಗೋಡೆಗಳು, ಮುಚ್ಚಿದ ಅಂಗಡಿಗಳು, ಕುಸಿದ ಕಟ್ಟಡಗಳು. ಈ ಸ್ಥಳ ಒಬ್ಬ ಮಗುವಿಗೆ ಸುರಕ್ಷಿತವಲ್ಲವೆಂದು ಉಮೈಮಗೆ ಅನಿಸಿತು. ಕೊನೆಗೆ ಹುಡುಗಿ ಒಂದು ಹಳೆಯ 2 ಮಹಡಿಯ ಕಟ್ಟಡದ ಮುಂದೆ ನಿಂತಳು. ಸುತ್ತಲೂ ಒಮ್ಮೆ ಒಳಗೊಳಗೆ ನೋಡಿ ವೇಗವಾಗಿ ಒಳಗೆ ನುಗ್ಗಿದಳು. ಉಮೈಮಾ ಒಂದು ಗೋಡೆಯ ಮರೆಯಲ್ಲಿ ನಿಂತು ಗಮನಿಸಿದಳು. ಮೆಟ್ಟಿಲು ಹತ್ತುವ ಶಬ್ದ, ಆಮೇಲೆ ಒಂದು ಚಿಕ್ಕ ಮಗುವಿನ ಧ್ವನಿ, ನಿನ್ನ ಕೈಯಲ್ಲಿ ಆಹಾರ ಇದೆಯಾ? ಆ ಹುಡುಗಿ ಉತ್ತರಿಸಿದಳು, ಹೌದು, ಆದರೆ ಸ್ವಲ್ಪವೇ ಇದೆ. ಈ ಮಾತುಗಳು ಉಮೈಮನ ಹೃದಯವನ್ನು ತಟ್ಟಿದವು ಅಲ್ವೇ? ಅವಳಿಗೆ ಹಳೆಯ ನೆನಪುಗಳು ಬಂದವು. ಮಗನಿಗೆ ಜ್ವರ ಬಂದು ಮಲಗಿದ್ದಾಗ ಔಷಧಕ್ಕೆ ಹಣವಿಲ್ಲದೆ ಕೊರಗಿದ ದಿನಗಳು. ಈ ಹುಡುಗಿ ಕದ್ದದ್ದು ಜನ್ಮದಿಂದಲ್ಲ, ಹಸಿವಿನಿಂದ, ಉಮೈಮನ ಮನಸ್ಸು ಹೇಳಿತು. ಅವಳು ಅಲ್ಲಿಂದ ಹಿಂತಿರುಗಿದಳು, ಆದರೆ ಮನಸ್ಸು ಅಸ್ವಸ್ಥವಾಗಿತ್ತು. ಮರುದಿನ ಉಮೈಮಾ ಒಂದು ಚಿಕ್ಕ ಚೀಲವನ್ನು ಸಿದ್ಧಪಡಿಸಿದಳು. ರೊಟ್ಟಿ, ಖರ್ಜೂರ, ಹಾಲು, ಕೆಲವು ಚೀಸ್. ಅದನ್ನು ಅಂಗಡಿಯ ಮುಂದೆ ಇಟ್ಟು ಒಳಗೊಳಗೆ ಗಮನಿಸಿದಳು. ಆ ಹುಡುಗಿ ಬಂದಳು, ಸುತ್ತಲೂ ಒಮ್ಮೆ ಒಳಗೊಳಗೆ ನೋಡಿ ಚೀಲವನ್ನು ತೆಗೆದುಕೊಂಡು ಓಡಿದಳು. ಉಮೈಮನ ಮುಖದಲ್ಲಿ ಒಂದು ಚಿಕ್ಕ ನಗು ಮೂಡಿತು, ಆದರೆ ಹೃದಯ ತುಡಿಯುತ್ತಿತ್ತು.
ಈ ಹುಡುಗಿ ಯಾರು? ಇವರು ಎಲ್ಲಿ ವಾಸಿಸುತ್ತಾರೆ? ತಂದೆ ತಾಯಿ ಎಲ್ಲಿದ್ದಾರೆ? ಯಾಕೆ ಇವರು ಹೀಗೆ ಒಳಗೊಳಗೆ ಇದ್ದಾರೆ? ದಿನಗಳು ಕಳೆದವು. ಉಮೈಮಾ ಪ್ರತಿದಿನ ಒಂದು ಚೀಲವನ್ನು ಇಡುತ್ತಿದ್ದಳು. ಹುಡುಗಿ ನಿಖರವಾಗಿ ಬಂದು ಅದನ್ನು ತೆಗೆದುಕೊಂಡು ಓಡುತ್ತಿದ್ದಳು. ಆದರೆ ಒಂದು ದಿನ ಹುಡುಗಿ ಬರಲಿಲ್ಲ. ಉಮೈಮನ ಮನಸ್ಸು ಆತಂಕಗೊಂಡಿತು. ಸಂಜೆ ಹುಡುಗಿ ಬಂದಳು, ಮುಖ ಬಿಳಿಚಿಕೊಂಡು, ದೇಹ ದಣಿದು, ಏನನ್ನೋ ಮರೆಮಾಡಿಕೊಂಡು ಬಂದಂತೆ. ಉಮೈಮ ತೀರ್ಮಾನಿಸಿದಳು, ಇನ್ನು ತಡ ಮಾಡಬಾರದು, ಸತ್ಯ ಏನೆಂದು ತಿಳಿಯಬೇಕು. ನಾವೊಮ್ಮೆ ಉಸಿರಾಡೋಣ, ಏಕೆಂದರೆ ಇನ್ನು ಕಥಾ ಸ್ವಲ್ಪ ತೀವ್ರವಾಗಲಿದೆ ಅಲ್ವೇ? ಉಮೈಮಾ ಆ ಕಟ್ಟಡದ ಮೆಟ್ಟಿಲು ಹತ್ತಿ ಒಂದು ಹಳೆಯ ಕೊಠಡಿಯ ಬಾಗಿಲ ಬಳಿಗೆ ಬಂದಳು. ಬಾಗಿಲು ಸ್ವಲ್ಪ ತೆರೆದಿತ್ತು. ಅವಳು ಒಳಗೊಳಗೆ ಇಣುಕಿದಳು. ಒಂದು ಆಘಾತಕಾರಿ ದೃಶ್ಯ. ಆ ಹುಡುಗಿ ನಹಾ ಎಂದು ಹೆಸರು. ತನ್ನ 5 ವರ್ಷದ ತಂಗಿ ದಾಲಿಯಾಳ ಜೊತೆಗೆ 4 ತಿಂಗಳ ಮಗುವಾದ ಅದ್ನಾನ್ನನ್ನು ನೋಡಿಕೊಳ್ಳುತ್ತಿದ್ದಳು. ಕೊಠಡಿಯ ಮೂಲೆಯಲ್ಲಿ ಒಬ್ಬ ಮನುಷ್ಯ, ಅವರ ತಂದೆ ಚಲನೆಯಿಲ್ಲದೆ ಮಲಗಿದ್ದ. ಕೊಠಡಿಯೇ ಕೊಠಡಿಯಂತಿರಲಿಲ್ಲ. ಧೂಳಿನಿಂದ ಕೂಡಿದ ಗೋಡೆಗಳು, ಮುರಿದ ಪ್ಲಾಸ್ಟಿಕ್ ಪಾತ್ರೆಗಳು, ಹಳೆಯ ಕಂಬಳಿ, ಒಂದು ಕಾಲು ಮುರಿದ ಕುರ್ಚಿ. ಉಮೈಮನ ಹೃದಯ ಒಡೆದಿತು. ಈ ಮಕ್ಕಳು ಇಲ್ಲಿ ಹೇಗೆ ಬದುಕುತ್ತಿವೆ? ನಹಾ ಉಮೈಮನನ್ನು ಕಂಡು ಭಯಗೊಂಡಳು. ನಾನು ಕದಿಯಲು ಉದ್ದೇಶಿಸಿರಲಿಲ್ಲ, ಅವರ ಹಸಿವು ತೀರಿಸಲು. ಕೊನೆಗೆ ಹುಡುಗಿ ಒಂದು ಹಳೆಯ 2 ಮಹಡಿಯ ಕಟ್ಟಡದ ಮುಂದೆ ನಿಂತಳು. ಸುತ್ತಲೂ ಒಮ್ಮೆ ಒಳಗೊಳಗೆ ನೋಡಿ ವೇಗವಾಗಿ ಒಳಗೆ ನುಗ್ಗಿದಳು. ಉಮೈಮಾ ಒಂದು ಗೋಡೆಯ ಮರೆಯಲ್ಲಿ ನಿಂತು ಗಮನಿಸಿದಳು. ಮೆಟ್ಟಿಲು ಹತ್ತುವ ಶಬ್ದ, ಆಮೇಲೆ ಒಂದು ಚಿಕ್ಕ ಮಗುವಿನ ಧ್ವನಿ, ನಿನ್ನ ಕೈಯಲ್ಲಿ ಆಹಾರ ಇದೆಯಾ? ಆ ಹುಡುಗಿ ಉತ್ತರಿಸಿದಳು, ಹೌದು, ಆದರೆ ಸ್ವಲ್ಪವೇ ಇದೆ. ಈ ಮಾತುಗಳು ಉಮೈಮನ ಹೃದಯವನ್ನು ತಟ್ಟಿದವು ಅಲ್ವೇ? ಅವಳಿಗೆ ಹಳೆಯ ನೆನಪುಗಳು ಬಂದವು. ಮಗನಿಗೆ ಜ್ವರ ಬಂದು ಮಲಗಿದ್ದಾಗ ಔಷಧಕ್ಕೆ ಹಣವಿಲ್ಲದೆ ಕೊರಗಿದ ದಿನಗಳು. ಈ ಹುಡುಗಿ ಕದ್ದದ್ದು ಜನ್ಮದಿಂದಲ್ಲ, ಹಸಿವಿನಿಂದ, ಉಮೈಮನ ಮನಸ್ಸು ಹೇಳಿತು. ಅವಳು ಅಲ್ಲಿಂದ ಹಿಂತಿರುಗಿದಳು, ಆದರೆ ಮನಸ್ಸು ಅಸ್ವಸ್ಥವಾಗಿತ್ತು. ಮರುದಿನ ಉಮೈಮಾ ಒಂದು ಚಿಕ್ಕ ಚೀಲವನ್ನು ಸಿದ್ಧಪಡಿಸಿದಳು. ರೊಟ್ಟಿ, ಖರ್ಜೂರ, ಹಾಲು, ಕೆಲವು ಚೀಸ್. ಅದನ್ನು ಅಂಗಡಿಯ ಮುಂದೆ ಇಟ್ಟು ಒಳಗೊಳಗೆ ಗಮನಿಸಿದಳು. ಆ ಹುಡುಗಿ ಬಂದಳು. ಸುತ್ತಲೂ ಒಮ್ಮೆ ಒಳಗೊಳಗೆ ನೋಡಿ ಚೀಲವನ್ನು ತೆಗೆದುಕೊಂಡು ಓಡಿದಳು. ಉಮೈಮನ ಮುಖದಲ್ಲಿ ಒಂದು ಚಿಕ್ಕ ನಗು ಮೂಡಿತು, ಆದರೆ ಹೃದಯ ತುಡಿಯುತ್ತಿತ್ತು. ಈ ಹುಡುಗಿ ಯಾರು? ಇವರು ಎಲ್ಲಿ ವಾಸಿಸುತ್ತಾರೆ? ತಂದೆ ತಾಯಿ ಎಲ್ಲಿದ್ದಾರೆ? ಯಾಕೆ ಇವರು ಹೀಗೆ ಒಳಗೊಳಗೆ ಇದ್ದಾರೆ? ದಿನಗಳು ಕಳೆದವು. ಉಮೈಮಾ ಪ್ರತಿದಿನ ಒಂದು ಚೀಲವನ್ನು ಇಡುತ್ತಿದ್ದಳು. ಹುಡುಗಿ ನಿಖರವಾಗಿ ಬಂದು ಅದನ್ನು ತೆಗೆದುಕೊಂಡು ಓಡುತ್ತಿದ್ದಳು. ಆದರೆ ಒಂದು ದಿನ ಹುಡುಗಿ ಬರಲಿಲ್ಲ. ಉಮೈಮನ ಮನಸ್ಸು ಆತಂಕಗೊಂಡಿತು. ಸಂಜೆ ಹುಡುಗಿ ಬಂದಳು, ಮುಖ ಬಿಳಿಚಿಕೊಂಡು, ದೇಹ ದಣಿದು, ಏನನ್ನೋ ಮರೆಮಾಡಿಕೊಂಡು ಬಂದಂತೆ. ಉಮೈಮ ತೀರ್ಮಾನಿಸಿದಳು, ಇನ್ನು ತಡ ಮಾಡಬಾರದು, ಸತ್ಯ ಏನೆಂದು ತಿಳಿಯಬೇಕು. ನಾವೊಮ್ಮೆ ಉಸಿರಾಡೋಣ, ಏಕೆಂದರೆ ಇನ್ನು ಕಥಾ ಸ್ವಲ್ಪ ತೀವ್ರವಾಗಲಿದೆ ಅಲ್ವೇ?
ಉಮೈಮಾ ಆ ಕಟ್ಟಡದ ಮೆಟ್ಟಿಲು ಹತ್ತಿ ಒಂದು ಹಳೆಯ ಕೊಠಡಿಯ ಬಾಗಿಲ ಬಳಿಗೆ ಬಂದಳು. ಬಾಗಿಲು ಸ್ವಲ್ಪ ತೆರೆದಿತ್ತು. ಅವಳು ಒಳಗೊಳಗೆ ಇಣುಕಿದಳು. ಒಂದು ಆಘಾತಕಾರಿ ದೃಶ್ಯ. ಆ ಹುಡುಗಿ ನಹಾ ಎಂದು ಹೆಸರು. ತನ್ನ 5 ವರ್ಷದ ತಂಗಿ ದಾಲಿಯಾಳ ಜೊತೆಗೆ 4 ತಿಂಗಳ ಮಗುವಾದ ಅದ್ನಾನ್ನನ್ನು ನೋಡಿಕೊಳ್ಳುತ್ತಿದ್ದಳು. ಕೊಠಡಿಯ ಮೂಲೆಯಲ್ಲಿ ಒಬ್ಬ ಮನುಷ್ಯ, ಅವರ ತಂದೆ ಚಲನೆಯಿಲ್ಲದೆ ಮಲಗಿದ್ದ. ಕೊಠಡಿಯೇ ಕೊಠಡಿಯಂತಿರಲಿಲ್ಲ. ಧೂಳಿನಿಂದ ಕೂಡಿದ ಗೋಡೆಗಳು, ಮುರಿದ ಪ್ಲಾಸ್ಟಿಕ್ ಪಾತ್ರೆಗಳು, ಹಳೆಯ ಕಂಬಳಿ, ಒಂದು ಕಾಲು ಮುರಿದ ಕುರ್ಚಿ. ಉಮೈಮನ ಹೃದಯ ಒಡೆದಿತು. ಈ ಮಕ್ಕಳು ಇಲ್ಲಿ ಹೇಗೆ ಬದುಕುತ್ತಿವೆ? ನಹಾ ಉಮೈಮನನ್ನು ಕಂಡು ಭಯಗೊಂಡಳು. ನಾನು ಕದಿಯಲು ಉದ್ದೇಶಿಸಿರಲಿಲ್ಲ, ಅವರ ಹಸಿವು ತೀರಿಸಲು. ನಾವು ಇನ್ನಷ್ಟು ತನಿಖೆ ಮಾಡೋಣ, ಅಲ್ವೇ? ಉಮೈಮಾ ಒಬ್ಬ ಹಳೆಯ ಪತ್ರಕರ್ತ ಅಬ್ದುಲ್ ಲತೀಫ್ನನ್ನು ಭೇಟಿಯಾದಳು. ಅವನು ಹೇಳಿದ, ಇಬ್ರಾಹಿಂ ಖಾಲಿದ್ ಅಬ್ದುಲ್ ಹಾದಿ ದಾರ್ ಅಲ್ ನೂರ್ನ ಫೈನಾನ್ಷಿಯಲ್ ಮ್ಯಾನೇಜರ್ ಆಗಿದ್ದ. ಒಂದು ದೊಡ್ಡ ವಂಚನೆಯನ್ನು ಕಂಡುಹಿಡಿದ, ಆದರೆ ಅವನನ್ನೇ ಅಪರಾಧಿಯನ್ನಾಗಿ ಮಾಡಿದರು. ಅವನು ಹಣದೊಂದಿಗೆ ಓಡಿಹೋದನೆಂದು ಎಲ್ಲರೂ ಭಾವಿಸಿದರು. ಉಮೈಮಾ ಆಘಾತಗೊಂಡಳು. ಆದರೆ ಅವನು ಈಗ ರೋಗಿಯಾಗಿದ್ದಾನೆ, ಒಳಗೊಳಗೆ ಮಕ್ಕಳೊಂದಿಗೆ. ಅಬ್ದುಲ್ ಲತೀಫ್ ಹೇಳಿದ, ಬಹುಶಃ ಯಾರೋ ಅವನನ್ನು ಬಲೆಗೆ ಕೆಡವಿದ್ದಾರೆ, ಅಥವಾ ಅವನು ಒಳಗೊಳಗೆ ಹೋದದ್ದು ಯಾರಿಗೋ ಭಯಪಟ್ಟದ್ದರಿಂದ. ಆಮೇಲೆ ಒಂದು ದಿನ ಉಮೈಮಾ ಮತ್ತೆ ಆ ಕಟ್ಟಡಕ್ಕೆ ಹೋದಾಗ ಕೊಠಡಿ ಖಾಲಿಯಾಗಿತ್ತು. ನಹಾ, ದಾಲಿಯಾ, ಅದ್ನಾನ್, ಇಬ್ರಾಹಿಂ ಎಲ್ಲರೂ ಅದೃಶ್ಯರಾಗಿದ್ದರು. ಒಂದು ಕಂಬಳಿಯೂ ಇರಲಿಲ್ಲ. ಉಮೈಮನ ಹೃದಯ ಒಡೆದಿತು. ಎಲ್ಲಿಗೆ ಹೋದರು? ಅವಳು ಒಂದು ಮೂಲೆಯಲ್ಲಿ ದಾಲಿಯಾಳಿಗೆ ಕೊಟ್ಟಿದ್ದ ಒಂದು ಹಳೆಯ ಮರದ ಆಟಿಕೆಯನ್ನು ಕಂಡಳು. ಕಣ್ಣುಗಳು ತುಂಬಿ ಬಂದವು. ನಾವು ಇನ್ನೇನು ಸಂಭವಿಸುತ್ತದೆಂದು ನೋಡೋಣ. ಉಮೈಮಾ ಎಂಎಸ್ ಹೋಲ್ಡಿಂಗ್ಸ್ ಎಂಬ ಹೆಸರನ್ನು ಒಂದು ಪತ್ರದಲ್ಲಿ ಕಂಡಳು. ಅಬ್ದುಲ್ ಲತೀಫ್ನ ಸಹಾಯದಿಂದ ಅವರು ಕಂಡುಹಿಡಿದರು, ಇದು ದಾರ್ ಅಲ್ ನೂರ್ನ ಒಂದು ಶೆಲ್ ಕಂಪನಿಯಾಗಿತ್ತು. ಇಬ್ರಾಹಿಂನ ಸಹೋದರಿ ಮಹಾಳ ಹೆಸರಿನಲ್ಲಿ ನೋಂದಾಯಿತಾಗಿತ್ತು. ಒಂದು ದಿನ ಒಂದು ಪತ್ರ ಬಂತು. ನಿನಗೆ ಸತ್ಯ ತಿಳಿಯಬೇಕಾದರೆ ಖಲೀಜ್ ಟವರ್ನ 7ನೇ ಮಹಡಿಗೆ ಬಾ. ಉಮೈಮಾ ಭಯದಿಂದ ಅಲ್ಲಿಗೆ ಹೋದಳು. ಅಲ್ಲಿ ಮಹಾ, ಇಬ್ರಾಹಿಂನ ಸಹೋದರಿ, ಅವಳಿಗಾಗಿ ಕಾಯುತ್ತಿದ್ದಳು. ಮಹಾ ಹೇಳಿದಳು, ಇಬ್ರಾಹಿಂ ಅಪರಾಧಿಯಲ್ಲ. ದಾರ್ ಅಲ್ ನೂರ್ನಲ್ಲಿ ಒಂದು ದೊಡ್ಡ ವಂಚನೆ, ಹಣ ತೊಳೆಯುವಿಕೆ, ನಕಲಿ ಒಪ್ಪಂದಗಳು ಅವನು ಕಂಡುಹಿಡಿದ. ಅವನನ್ನು ಅಪರಾಧಿಯನ್ನಾಗಿ ಮಾಡಿದರೂ ಅವನು ಒಳಗೊಳಗೆ ಹೋದ. ನಾನು ಅವನನ್ನು ಒಳಗೊಳಗೆ ರಕ್ಷಿಸಿ ಸಹಾಯ ಮಾಡಿದೆ. ಆದರೆ ಈಗ ಅವರು ಎಲ್ಲಿದ್ದಾರೆ? ಉಮೈಮಾ ಕೇಳಿದಳು. ಮಹಾ ಹೇಳಿದಳು, ಇಬ್ರಾಹಿಂಗೆ ಸ್ಟ್ರೋಕ್ ಬಂದಿತು, ಈಗ ಒಂದು ಆಸ್ಪತ್ರೆಯಲ್ಲಿ ನಕಲಿ ಹೆಸರಿನಲ್ಲಿ. ಮಕ್ಕಳು ನನ್ನ ಜೊತೆಗಿದ್ದಾರೆ. ಇದ್ದಕ್ಕಿದ್ದಂತೆ ನಹ ಮತ್ತು ದಾಲಿಯಾ ಕೊಠಡಿಗೆ ಓಡಿಬಂದರು. ದಾಲಿಯಾ ಉಮೈಮನನ್ನು ತಬ್ಬಿಕೊಂಡಳು, ಕಣ್ಣುಗಳು ತುಂಬಿ ಬಂದವು. ನಾವು ಕಥೆಯನ್ನು ಇಲ್ಲಿ ಸ್ವಲ್ಪ ನಿಲ್ಲಿಸಿ ಯೋಚಿಸೋಣ. ಒಂದು ಚಿಕ್ಕ ಕಳ್ಳತನ ಉಮೈಮನನ್ನು ಒಂದು ದೊಡ್ಡ ಸತ್ಯಕ್ಕೆ ಕೊಂಡೊಯ್ಯಿತು ಅಲ್ವೇ?
ಮಹಾ ಇಬ್ರಾಹಿಂನ ಮರೆಮಾಡಿದ ಸಾಕ್ಷ್ಯಗಳನ್ನು, ನಕಲಿ ಒಪ್ಪಂದಗಳು, ಹಣ ತೊಳೆಯುವಿಕೆಯ ದಾಖಲೆಗಳು ಒಂದು ಹಳೆಯ ಗೋದಾಮಿನಿಂದ ತೆಗೆದಳು. ಉಮೈಮಾ ಅಬ್ದುಲ್ ಲತೀಫ್ ಮತ್ತು ಒಬ್ಬ ವಕೀಲರ ಸಹಾಯದಿಂದ ಈ ಸಾಕ್ಷ್ಯಗಳನ್ನು ಬಹಿರಂಗಪಡಿಸಿದಳು. ಒಂದು ಭಾನುವಾರ ಪತ್ರಿಕೆಯ ಮೊದಲ ಪುಟದಲ್ಲಿ ಸುದ್ದಿ ಬಂತು, ಖಾಲಿದ್ ಅಲ್ ಮನ್ಸೂರಿ ಉದ್ಯಮಿಯ ಇನ್ನೊಂದು ಮುಖ. ಖಾಲಿದ್ ದಾರ್ ಅಲ್ ಊರ್ನ ಮುಖ್ಯಸ್ಥ, ಈ ವಂಚನೆಯ ರೂವಾರಿಯಾಗಿದ್ದ. ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಬಿರುಗಾಳಿ. ಖಾಲಿದ್ನನ್ನು ಬಂಧಿಸಲಾಯಿತು. ಇಬ್ರಾಹಿಂನ ಕೇಸ್ ಮತ್ತೆ ತೆರೆಯಲಾಯಿತು. ಇಬ್ರಾಹಿಂ ಆಸ್ಪತ್ರೆಯಿಂದ ದುರ್ಬಲನಾಗಿ ನ್ಯಾಯಾಲಯಕ್ಕೆ ಹಾಜರಾದ. ನಾನು ಹೀರೋ ಅಲ್ಲ, ಒಬ್ಬ ಮನುಷ್ಯ, ನನ್ನ ಮನಸಾಕ್ಷಿಯನ್ನು ಶುದ್ಧವಾಗಿಸಲು ಪ್ರಯತ್ನಿಸಿದೆ, ಅವನು ಹೇಳಿದ. ಅವನ ಸಾಕ್ಷ್ಯಗಳು ಎಲ್ಲವೂ ಖಾಲಿದ್ನ ಅಪರಾಧವನ್ನು ಸಾಬೀತುಪಡಿಸಿದವು. ನಾವೊಮ್ಮೆ ನಕ್ಕು ಬಿಡೋಣ, ಏಕೆಂದರೆ ಕಥೆ ಇಲ್ಲಿ ಒಂದು ಸಂತೋಷದ ತಿರುವಿಗೆ ಹೋಗುತ್ತಿದೆ, ಅಲ್ವೇ? ಇಬ್ರಾಹಿಂ ಮತ್ತು ಮಕ್ಕಳಿಗೆ ಕಾನೂನು ರಕ್ಷಣೆ ಮತ್ತು ಬೆಂಬಲ ಸಿಕ್ಕಿತು. ಮಹಾ ಕಾರ್ಮಿಕರಿಗೆ ನ್ಯಾಯ ಸಿಗಲು ಒಂದು ಚಿಕ್ಕ ಕಾನೂನು ಕೇಂದ್ರ ತೆರೆದಳು. ಅಬ್ದುಲ್ ಲತೀಫ್ಗೆ ಪತ್ರಕರ್ತನ ಪ್ರಶಸ್ತಿ ಸಿಕ್ಕಿತು. ಅವನ ಕಥೆಯನ್ನು ಒಂದು ಡ್ರಾಮಾವಾಗಿ ಮಾಡಲು ಯೋಜನೆಯೂ ಇದೆ. ಉಮೈಮಾ ಅವಳು ತನ್ನ ಬಖಾಲಕ್ಕೆ ಮರಳಿದಳು. ಆದರೆ ಈಗ ಅಂಗಡಿಗೆ ಹೆಚ್ಚು ಜನ ಬರುತ್ತಾರೆ, ಎಲ್ಲರಿಗೂ ಉಮೈಮನ ಬಗ್ಗೆ ಗೌರವ. ಸಂಜೆಗಳಲ್ಲಿ ನಹಾ ಮತ್ತು ದಾಲಿಯಾ ಉಮೈಮನ ಜೊತೆ ಕುಳಿತು ಕಥೆಗಳನ್ನು ಕೇಳುತ್ತಾರೆ. ಧೈರ್ಯದ, ಸತ್ಯದ, ಒಂದು ಚಿಕ್ಕ ಕಳ್ಳತನ ಹೇಗೆ ದೊಡ್ಡ ಬದಲಾವಣೆ ತಂದಿತೆಂಬುದರ. ನಹಾ ಒಮ್ಮೆ ಕೇಳಿದಳು, ನಮ್ಮನ್ನು ತಿಳಿಯದಿದ್ದರೂ ಯಾಕೆ ಸಹಾಯ ಮಾಡಿದೆ? ಉಮೈಮನ ಕಳು ಒಳಿತು ಕೆಲವೊಮ್ಮೆ ಅತಿ ಚಿಕ್ಕವರಿಂದ ಶುರುವಾಗುತ್ತದೆ. ಕಳ್ಳತನವೆಂದು ತೋರಿದ್ದು ಒಂದು ಮನವಿಯಾಗಿತ್ತು.